ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಅಭಿನಯ ಭಾರತೀಯ
ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ
ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿದ ಭಾಗ
ಮಾತುಕತೆಯ ಮುಂದುವರಿದ ಭಾಗ.
ಕೃಷ್ಣ ಪಾರಿಜಾತದ ಮಾತುಕತೆಯನ್ನು ಮಾಡ್ತಾ ಇದ್ದೀವಿ.
ಈಗಾಗಲೇ ಸುಮಾರು ಅರವತ್ತು ಅರವತ್ತೈದು ಕಂತುಗಳಲ್ಲಿ ನಿಮ್ಮ ಜೊತೆ ಮಾತುಕತೆಯನ್ನು ಮಾಡಿದ್ದೇನೆ.
ಅಪರಾಳ ತಮ್ಮಣ್ಣನ ಪಠ್ಯದ ಮುಂದುವರಿದ ಭಾಗ. ಕೃಷ್ಣನ ಲೀಲೆಯಿಂದ
ಕುಲಗೋಡು ತಮ್ಮಣ್ಣನ ಕೊನೆಯ ಅಂಕದಲ್ಲಿ ನಾವಿದ್ದೇವೆ.
ದೇವಲೋಕದ ಪಾರಿಜಾತ ಭೂಲೋಕಕ್ಕೆ ಬಂದಿದೆ.
ಈಗ
ದ್ವಾರಕಾ ನಗರದಲ್ಲಿ ಅದನ್ನು ಸತ್ಯಭಾಮೆಯ ಮನೆ ಮುಂದೆ ನೆಟ್ಟಿದ್ದಾನೆ.
ಕುಲಗೋಡು ತಮ್ಮಣ್ಣನ ಪಠ್ಯದಲ್ಲಿ ಕೃಷ್ಣ, ಸತ್ಯಭಾಮೆ ಮತ್ತು ರುಕ್ಮಿಣಿ ಅಟ್ಟದ ಮೇಲಿದ್ದಾರೆ.
ಬಂತು ಬಂತು ಅಂತನ್ನೋ ಸುದ್ದಿಯನ್ನು ಕೇಳಿ ಊರಿನ ಜನರಷ್ಟೇ ಅಲ್ಲ, ಎಲ್ಲ ಬಂಧು ಬಾಂಧವರನ್ನು ಬಲರಾಮ ಆದಿಯಾಗಿ ಬಂದು ಆ ಗಿಡ ನೋಡ್ತಾರೆ.
ಈಗ ಕೊನೆಯ ಘಟ್ಟಕ್ಕೆ ಬಂದಿದೆ. ನಮ್ಮ ಅಪರಾಳ ತಮ್ಮಣ್ಣನಲ್ಲಿಯೂ ಸಹಿತ ಅದೇ ಘಟ್ಟದಲ್ಲಿದ್ದು, ಅಪರಾಳ ತಮ್ಮಣ್ಣನಲ್ಲಿ ಮುಂದೆ ಪಠ್ಯದಲ್ಲಿ
ಮತ್ತು ಅವನು ಆಕೆ ಮನೆ ಮುಂದೆ ಇರ್ತದೆ, ಕೃಷ್ಣ ಹೇಳ್ತಾನೆ, ನಿನ್ನ ಮನ್ಯಾಗ ತಂದು ಹಚ್ತೀನಿ, ಯಾಕೆ ಕಾಳಜಿ ಮಾಡ್ತೀನಿ ಅಂತ ತಂದು ಹಚ್ಚಾನ.
ಕೃಷ್ಣ ಸತ್ಯಭಾಮೆಯನ್ನು ಕರೆದುಕೊಂಡು ಹೋಗಿ ದೇವಲೋಕದಿಂದ ಪಾರಿಜಾತದ ಹೂವನ್ನು, ಹೂವಿನ ಗಿಡವನ್ನು ತರ್ತಕ್ಕಂಥ ಪ್ರಕರಣ ಇದೆ, ಮುಂದೆ ನೋಡೋಣ.
ಮುಂದೇನಾಯ್ತು ಅಂತ ಅನ್ನೋದನ್ನು ನೋಡೋಣ. ಬಹಳ ಕುತೂಹಲ ಇದೆ ಅದು. ಪಾರಿಜಾತದ ವೃಕ್ಷ ಸತ್ಯಭಾಮೆ ಮನೆಯ ಮುಂದೆ ನಿಲ್ಲಿಸೆ,
ಅದಕ್ಕಿಂತ ಪೂರ್ವದಲ್ಲಿ ಬಹಳ ಮುಖ್ಯವಾಗಿ ಕೆಲವು ವಿಚಾರಗಳು ಏನು ಅಂತಂದರೆ,
ತೂರುವ ಗಾಳಿಗಳಿಂದ ತೂಗುವ ಪುಷ್ಪ ನಾರಿ ರುಕ್ಮಿಣಿಯ ಮನೆಯೊಳಹಾರಿ ಬೀಳೆ, ಸತ್ರಾಜಿತೆಗೆ ಮೀರಿದ್ದ ದುಗುಡವು ಹೆಚ್ಚಿ ಮಿಡುಕುತ್ತಾಲಿರಲು.
ಈ ದೇಶದ ಬಹುದೊಡ್ಡ ಚಿಂತಕರಾದಂತಹ ಕುರ್ತಕೋಟಿಯವರು ಮತ್ತು ನಮ್ಮ ವಿದ್ಯಾಗುರುಗಳಾದಂತಹ ಕುರ್ತಕೋಟಿಯವರು ತಮ್ಮ ಕನ್ನಡ ಸಾಹಿತ್ಯ ಸಂಗಾತಿ ಅಂತಕ್ಕಂಥ ಕೃತಿಯಲ್ಲಿ ಈ ಕೃಷ್ಣ ಪಾರಿಜಾತವನ್ನು ಕುರಿತು ಒಂದು ಲೇಖನವನ್ನು ಬರೆದಿದ್ದಾರೆ.
ಗಿಡ ಆಯ್ಕೆ ಮನ್ಯಾಗ ಹೂವು ರುಕ್ಮಿಣಿ ಮನೆಯೊಳಗೆ ಗಾಳಿಗೆ ಹಾರಿ ಹೋಗಿಬಿಡ್ತಿದ್ವು ವಾರಿಜಾಕ್ಷ ಬಂದು ವನಿತೆ
ಬಹಳ ಅದ್ಭುತವಾದಂಥ ಲೇಖನ, ಅನೇಕ ಹೊಸ ವಿಚಾರಗಳನ್ನು.
ವದನಾವನ್ನು ನೋಡಿ ನುಡಿದ ಕಾರುಣಿಕವಾದ ಮಾತು ಕರುಣಾಸಾಗರನು.
ಇವತ್ತು ನಿಮ್ಮ ಜೊತೆ ನಾನು ಇಷ್ಟು ಮಾತುಕತೆಯನ್ನು ಮಾಡಿದರೆ ಅವರ ಕೊಟ್ಟಂತಹ ಒಂದು ಬೆಳಕು, ಆ ಬೆಳಕಿನಲ್ಲಿಯೇ ನಾನು ನಾಲ್ಕಾರು ಅಕ್ಷರಗಳನ್ನು ಹುಡುಕಿ ನಿಮ್ಮೆದುರಿಗೆ ಇಟ್ಟಂಥದ್ದು.
ನೀರೆ ಮನೋಹಾರೆ ಧೀರೆ ಬಾರೆ ಮುದ್ದು ಸೊರೆಗೊಂಬ ವಾರಿ ನೋಟುವ ವೈಯಾರೆ ವದನವಾ ತೋರೆ.
ಅವರ ಮಾತುಗಳನ್ನು ನಿಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದೇನೆ ಇವತ್ತು.
ಹೇಳಿದಂತೆ ಕೇಳಿ ನಿನ್ನ ಕೇಳಿದೊದಗಿ ನರಕಾಸುರನ ಬೀಳಗೆಡದು ಬಿಂಕದಿಂದ ಮೇಲಿದ್ದ ಲೋಕಪಾಲಕರನ್ನು ಗೆದ್ದು ದಿವ್ಯ ಪಾರಿಜಾತವನು ತಂದು ಬಾಲೆ ನಿನ್ನ ಗೃಹದೊಳಿಟ್ಟೆ ಬನ್ನಣೆ ಯಾಕೆ ಯಾಕೆ ನಾ ಹಂಗೆ ಮಾರಿ ಸಣ್ಣ ಮಾಡ್ಕೊಂಡು ಕೂತಿ?
ಸತ್ಯಭಾಮೆಯ ವಿಯೋಗ ಮತ್ತು ಸಂಯೋಗಗಳ ಅರ್ಥವನ್ನು ನಾಟಕ ಮಾಡಿ ತೋರಿಸುವುದು ಕೊರವಂಜಿ. ಕೃಷ್ಣ ಪಾರಿಜಾತದಲ್ಲಿ ಸತ್ಯಭಾಮೆ ಮತ್ತು ರುಕ್ಮಿಣಿಯರ ಪಾತ್ರ ಸ್ಥಿರ ಪಾತ್ರಗಳು. ಕೃಷ್ಣ ಏನೂ ಆಗಬಲ್ಲ. ಸತ್ಯಭಾಮೆಯ ದೂತೆ ಹೆಣ್ಣು ಪಾತ್ರ ನಿಜ.
ಗಾಳಿಯಿಂದ ಪಾರಿಜಾತದಾಳಿ ಪುಷ್ಪ ರುಕ್ಮಿಣಿಯ ಆಲಯದೊಳಗೆ ಬೀಳೆ ಅರಿಯದೆ ನೀನು.
ಅವಳು ಸತ್ಯಭಾಮೆಯನ್ನು ಚಿಕ್ಕಂದಿನಿಂದಲೂ ಎತ್ತಿ ಆಡಿಸಿದವಳು. ಸತ್ರಾಜಿತ ರಾಜ ಸತ್ಯಭಾಮೆಯ ಮದುವೆಯ ಕಾಲಕ್ಕೆ ಅವಳನ್ನು ಬಳವಳೆಯಾಗಿ ಕೊಟ್ಟಿದ್ದ.
ಚಾಲವರಿತು ಮನದ ಛಲವಾ ದಕ್ಕುವಾದೆ ರಮಣಿ ಮೇಲಾದ ಬುದ್ಧಿಯ ಕೇಳು ಮಿಗಿಲಾಗಿ ನೀನು.
ಆದರೂ ಪ್ರತ್ಯಕ್ಷವಾಗಿ ರಂಗಭೂಮಿಯಲ್ಲಿ ದೂತೆಯದು ಗಂಡು ಪಾತ್ರ.
ನಿನಗೆ ಗೊತ್ತಿಲ್ಲೇನು ಹೂ ಎಲ್ಲಿ ಬೀಳಕತ್ತಾವಂತ?
ಈ ಸಂಗತಿ ಪಾರಿಜಾತದ ಆಟದ ಪಾತ್ರ ರಹಸ್ಯದ ರಚನೆಯನ್ನು ಬಯಲಿಗೆಳೆಯುತ್ತದೆ.
ಅದ್ಭುತವಾದ ಸಾಲು, ಇದನ್ನೆಲ್ಲರೂ ಕೇಳಬೇಕಾದಂಥದ್ದು. ನಾನೆಂಬ ಅಹಂಕಾರವಾ ಬಿಟ್ಟು
ಅಂದರೆ ಇದನ್ನು ಒಂದು ನಾಟಕ, ಒಂದು ರಂಗಭೂಮಿ ಅಂತಿಕೊಂಡು ಹೇಳಿ ನಮಗೆಲ್ಲ ತಿಳಿಸಿಕೊಟ್ಟಂಥವರು ಕುರ್ತಕೋಟಿಯವರು.
ನಾನೆಂಬು ಅಹಂಕಾರವಾ ಬಿಟ್ಟು ನಾರಿ ರುಕ್ಮಿಣಿಯ ಮನೆಗೆ ನೀ ನಡೆಯ ನೀರಜಾಗಂಧಿ.
ಕೃಷ್ಣ ಗಂಡು ಪಾತ್ರನಾಗಿದ್ದವನು ಕೊರವಂಜಿಯಾಗುತ್ತಾನೆ.
ಆ ನಾರಿ ನಿನ್ನ ಆನಂದವಾ ಮಾಡಿ ಅರ್ಧಾಲರನಿತ್ತು.
ದೂತೆ ಗಂಡು ಪಾತ್ರ.
ಕಳುಹುವಾಳು ಮಾನವಂತಳಾಗಿ ಬಾಳೆ ಮಾನಿನೀರನ್ನೇ.
ರಂಗದ ಮೇಲೆ ವ್ಯವಹರಿಸುತ್ತಾಳೆ. ಇದನ್ನು ನಾನು ನನ್ನ ಮಾತುಕತೆಯಲ್ಲಿ ಸಾಕಷ್ಟು ಸಲ ಹೇಳಿದ್ದೇನೆ. ಸತ್ಯಭಾಮೆಯ ಪಾತ್ರದಲ್ಲಿ ಹೆಸರು ಮಾಡಿದ್ದ ಕೌಜಲ್ಗಿ ನಿಂಗವ್ವ ಮುಂದೆ ಕೃಷ್ಣನ ಪಾತ್ರವನ್ನೂ ಧರಿಸುತ್ತಿದ್ದಳಂತೆ.
ಕೃಷ್ಣ ಸತ್ಯಭಾಮೆಗೆ ಹೇಳಿದಂಥ ಮಾತು ಅದನ್ನು ಕೇಳಿ ಸತ್ಯಭಾಮೆ ಮತ್ತು ಹಿಮ್ಮೇಳ ಕೂಡಿ ಹಾಡ್ತಾ ಇದ್ದಾರೆ.
ನಟ ಪಾತ್ರವನ್ನು ವಹಿಸುವುದೆಂದರೆ ಒಂದು ಹೋಗಿ ಇನ್ನೊಂದಾಗುವುದು,
ಪತಿಯ ವಚನವ ಕೇಳಿ ಖತಿಗೊಂಡು ಕಂಜಾಕ್ಷಿ ಧೃತಿಗುಂದವಲ್ಲಭನ ಮೊಗ ನೋಡಿ ಚತುರ ನಿನ್ನಯ ಮನದ ಚರ್ಚೆ ಘನವಾಯಿತು.
ಪರಕೀಯ ಪ್ರಜ್ಞೆಯನ್ನು ಸ್ವಕೀಯವಾಗಿಸುವುದು. ಪಾರಿಜಾತ ಆಟದಲ್ಲಿ ದೇವರು ಉಳಿದ ಪಾತ್ರಗಳನ್ನು ನಿಯಮಿಸಿ ಕುಣಿಸುವುದಿಲ್ಲ.
ಸತತ ಎನ್ನೊಳಗೆ ನೀ ಸರಸವಾಡಿ ಮತಿವಂತ ರುಕ್ಮಿಣಿಯ ಮನಸೋತು ಅವಳ ಕ್ಷಿತಿಗೆ ಬೆಗ್ಗಳೆ ಮಾಡಿದೆ.
ಮನುಷ್ಯರೆಲ್ಲ ಗೊಂಬೆಗಳಾಗುತ್ತಾರೆ, ದೇವರು ಸೂತ್ರಧಾರನಾಗುತ್ತಾನೆ. ದೇವರು ಮತ್ತು ಮನುಷ್ಯರ ನಡುವಿನ ಸಂಬಂಧದ ಎಳೆ ಹರಿದು ಹೋದಾಗ ಅದನ್ನು ಮರಳಿ ಹೊಂದಿಸಿಕೊಳ್ಳುವ ಜವಾಬ್ದಾರಿ ಮನುಷ್ಯರದು ಹೌದು, ದೇವರದ್ದು ಹೌದು.
ಸಿದ್ಧಾಸ್ವಲ್ಲಾಪತಿಯೊಡನೆ ಬಗೆ ಬಗೆಯ ಪಂಥವನ್ನು ಮಾಡಿದರೆ ಪತಿತಳೆಂಬೋರು ಪತಿವ್ರತೆಯರೆಲ್ಲ.
ಅದ್ಭುತವಾದಂಥ ಮಾತಿದು.
ಏನಾಗ್ತದ ಅಂತ ಅನ್ನೋದನ್ನು ತಾನೇ ಹೇಳ್ಬಿಡ್ತಾಳ.
ಯಾಕಂತಂದರೆ ಅವರು ಕುಮಾರವ್ಯಾಸನ ಪರಿಪ್ರೇಕ್ಷೆಯಲ್ಲಿಟ್ಟು ಈ ಕೆಲವು ವಿಚಾರಗಳನ್ನು ನಮಗೆ ಹೇಳ್ತಾ ಇರ್ತಾರೆ.
ಸತ್ಯಭಾಮೆ ಒಬ್ಬಳೇ ಹಾಡ್ತಾ ಇದ್ದಾಳೆ. ನಂಬಿದೆನು ನಾಗಶಯನಾನಗೆಯ ಮಾಡಿದೆ, ನಿನ್ನ ಹಂಬಲ ಮಾಡಿದನ್ನ ವೃತವು ಹಗರಣವಾಯಿತು.
ಕೃಷ್ಣನ ಅಂತರ್ಮುಖತೆಯ ಅರ್ಥವೇನು ಎಂದು ನಾಟಕವೇ ಕೇಳುತ್ತದೆ. ದೇವರ ನಿಯಾಮಕ ಶಕ್ತಿ ಒಂದು ಕ್ಷಣ ದುರ್ಬಲವಾಗುತ್ತದೆ.
ನಿನ್ನ ಮಾತಾ ಕೇಳದಿರಲು ನೀತಿಗೆಟ್ಟಳು ಎಂಬ ಖಿನ್ನತನವು ಎನ್ನ ಮ್ಯಾಲೆ ಕಿಂಚಿತೆಂಬೇನೆ.
ಇಹಲೋಕ ಮತ್ತು ಪರಲೋಕದ ನಡುವಿನ ತಾತ್ವಿಕ ವ್ಯವಸ್ಥೆ ತಾತ್ಪೂರ್ತಿಕವಾಗಿ ಅವ್ಯವಸ್ಥಿತವಾಗುತ್ತದೆ. ಆಗ ಕೃಷ್ಣ ಕೊರವಂಜಿಯಾಗಿ ತನ್ನನ್ನು ತಾನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾನೆ.
ಏಳೋ ಕೃಷ್ಣ ಏಳನಯನ ಆಲಯ ಯಾಕೀಗ ಅವಳ ಜಾಲತನವ ನೋಡುವೆನು ಜಾಹ್ನವೀ ಜನಕ.
ಸತ್ಯಭಾಮೆಯ ಮನಸ್ಸನ್ನು ತಿಳಿದುಕೊಳ್ಳುವ ಮೂಲಕ ಅವನು ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತಾನೆ.
ಪೊದರನೆಗೆ ಪೋರಿ ಎಂದು ಆದರಿಲ್ಲಾದೇ ಸುಮ್ಮ ನಾದರನ್ನ ನಾಚಿಕೆಯು ಪೋಗದೆ ಕೃಷ್ಣ.
ಆದಿಮೂಲಾದ ನಾರಾಯಣ ಕೃಷ್ಣನಾಗಿ ಅವತರಿಸುವುದಕ್ಕೂ ಕೃಷ್ಣ ಕೊರವಂಜಿಯಾಗುವುದಕ್ಕೂ ಏನೂ ಸಂಬಂಧವಿಲ್ಲ.
ಎನ್ನ ಮಾನಾಪಮಾನಗಳು ನಿನ್ನದಾ ಅಲ್ಲವೇ ಎಂದು ರನ್ನೆ ಪಾದಕ್ಕೆ ಎರಲು ಆಗ ಮನ್ನಿಸಿದಾನು.
ಕೊರವಂಜಿಯ ಪ್ರಸಂಗದ ಅರ್ಥ ಬೇರೆಯಾಗಿಯೇ ಇರಬೇಕು. ಅದು ನಮಗೆ ಈ ನಾಟಕದಲ್ಲಿ ವ್ಯಕ್ತವಾಗಿದೆ. ಕೊರವಂಜಿಯ ವ್ಯಕ್ತಿತ್ವ ನಾಟಕದ ಜಗತ್ತಿನಲ್ಲಿ ಮಾತ್ರ ಹುಟ್ಟುವಂಥದ್ದಾಗಿದೆ.
ಇಷ್ಟೆಲ್ಲ ಹೇಳಿದ ಮೇಲೆ ಕೃಷ್ಣನ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತಾ ಇದ್ದಾಳೆ.
ರಣರಣ ಬಿಸಿಲಿನಲ್ಲಿ ಕಣಿ ಹೇಳುತ್ತಾ ತಿರುಗುವ ನಾಡಕೊರವಿಯ ಚಿತ್ರವಲ್ಲ ಇದು.
ಕೃಷ್ಣ ಅದ್ಭುತವಾದ ಮಾತನ್ನು ಹಿಂದೆ ಹಿಮ್ಮೇಳದ ಮುಖಾಂತರ ತನ್ನ ಮುಖಾಂತರ ಹೇಳಿಕೊಂಡಿದ್ದಾನೆ.
ನಾಟಕದ ಅವಶ್ಯಕತೆಗಾಗಿ ಹುಟ್ಟಿದ ಪಾತ್ರ ಇದು.
ಅಹಂಕಾರ ಬಿಡು, ರುಕ್ಮಿಣಿ ಮನೆ ನಡಿ ಅಂತಕೊಂಡು ಹೇಳಿ.
ಕೃಷ್ಣ, ಸತ್ಯಭಾಮೆ, ರುಕ್ಮಿಯಡು ಪುರಾಣ ಕಥೆಗಳಲ್ಲಿಯ ಪಾತ್ರಗಳು.
ಇದೆಲ್ಲ ಆದಮೇಲೆ ತಾ ಏನೇನು ಮಾಡ್ಕೊಂಡಿದ್ದೆ ಅಂತ ಹೇಳಿ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡುತ್ತಾಳೆ.
ರುಕ್ಮಿಣಿ ವಿದರ್ಭ ದೇಶದ ಭೀಷ್ಮಕರಾಜನ ಮಗಳಾದರೆ ಸತ್ಯಭಾಮೆ ಸತ್ರಾಜಿತನ ಮಗಳು.
ಕೃಷ್ಣ ಹೇಳ್ತಾ ಇದ್ದಾನೆ ಒಂದು ಶ್ಲೋಕ. ಎಷ್ಟು ಮಾನಕ್ಕೆ ಯೋಚಿಸಿದೆ ಸಖಿಯೇ,
ಹೆಚ್ಚು ಕೇಳಿದರೆ ನಮ್ಮ ಕುಲಗೋಡು ತಮ್ಮಣ್ಣನಲ್ಲಿ ಬಹಳ ಅದ್ಭುತವಾದಂಥ ಪದ್ಯ, ನಾನು ಬಹಳ ಸಲ ಹೇಳಿದ್ದೇನೆ ಅದನ್ನು.
ಎಷ್ಟು ಮಾನಕ್ಕೆ ಯೋಚಿಸಿದೆ ಸಖಿಯೇ, ಶಿಷ್ಟಾಂಗಿ ನಿನ್ನ ಆದರ ಘಟ್ಯಾಗೆನ್ನದು ಗಾರು ಮಾಡೇನೆ ಬಲು ಶಿಟ್ಟಾಗಿ ನೀನಾ ಆತುರ ಬಟ್ಟರಾಗದು ಬಯಕೆ ತೀರದು ಮನ ಮಟ್ಯಾಗೋ ಪರಿಪೇಳುವೆ.
ಕ್ಷೀರಸಾಗರ ತವರ ಮನೆ, ದ್ವಾರಕ ನಮ್ಮತ್ತಿ ಮನೆ ಎಂದು ತಮ್ಮ ಪೂರ್ವ ಇತಿಹಾಸವನ್ನು ಹೇಳಬಲ್ಲ ಪಾತ್ರಗಳಿವು. ಆದರೆ ಕೊರವಂಜಿ ಇದೇ ನಾಟಕದಲ್ಲಿ ಹುಟ್ಟಿ ಬಂದ ಪಾತ್ರ. ಸಾರವೇನೋ, ಬ್ರಹ್ಮಾಂಡವನ್ನೆಲ್ಲ ತಿರುಗಿ ಬಂದರೂ ಅವಳಿಗೆ ದಿಕ್ಕು ದೆಸೆ ಯಾವುದೂ ಇಲ್ಲ.
ಪಟ್ಟದ ಸುದತಿ ಗೃಹಾಂತಕ್ಕೆ ನೀ ಮುಟ್ಟಿದರೆ ಸುಖ ಬಾಳುವೆ. ಆಕೆಯ ಸುಖ ಬಾಳಲಿಕ್ಕೆ ಏನು ಬೇಕು ಅಂತ ಅನ್ನೋದನ್ನು ಕೃಷ್ಣ ಹೇಳ್ತಾ ಇದ್ದಾನೆ.
ಕೊರವಂಜಿಯ ಪ್ರಸಂಗದ ಅರ್ಥವೇನು ಎಂದು ಕೇಳಿದರೆ ಏನೂ ಇಲ್ಲವೆಂದೇ ಹೇಳಬೇಕಾಗುತ್ತದೆ.
ಹಿಮ್ಮೇಳ.
ಅದು ಒಂದು ಅರ್ಥವಾಹಕವೇ ಹೊರತು ಮೊದಲೇ ಗೊತ್ತಿರುವ ಅರ್ಥವನ್ನು ಅದು ಪ್ರಕಟಿಸುವುದಿಲ್ಲ.
ಚಂದ್ರಗಾವಿಯನುಟ್ಟು ಚಲುವ ಕುಪ್ಪಸ ತೊಟ್ಟು ಚಂದದ ವಸ್ತುಗಳ ಚಪಲಾಕ್ಷಿ ಇಟ್ಟು ಅಂದಣವನೇರಿನೊಲವಿಂದ ಸಂಭ್ರಮದಿಂದ ಇಂದು ಮುಖಿ ರುಕ್ಮಿಣಿ ಮಂದಿರಕ್ಕೆ ಪೋಗೆ.
ಈ ಒಂದು ಪ್ರಸಂಗ ಕೃಷ್ಣ ಪಾರಿಜಾತದ ಸ್ವರೂಪವನ್ನೇ ಬದಲಾಯಿಸುತ್ತದೆ. ಕೃತಿ ಮತ್ತು ಕಾರ್ಯಗಳ ನಡುವಿನ ಅಂತರವನ್ನು ಸ್ಪಷ್ಟಗೊಳಿಸುತ್ತದೆ. ಕೃಷ್ಣ ಪಾರಿಜಾತ ಕೃತಿಯಾಗಿ ಒಂದು ಅರ್ಥಪ್ರಪಂಚವನ್ನು
ಅಹಂಕಾರವನ್ನು ಕೆಳಗಿಟ್ಟು ಅಂದಣವನ್ನು ಏರಿ ರುಕ್ಮಿಣಿಯ ಮನೆಗೆ ಹೋಗ್ತಾ ಇದ್ದಾಳೆ.
ಕಟ್ಟಿಕೊಂಡಿದೆ ಎಂಬುದು ನಿಜ.
ತಂಗಿ ಬಂದಾಳೆಂದು ತರುಣಾಕ್ಷಿ ರುಕ್ಮಿಣಿ ಅಂಗಳಕ್ಕೆ ಬಂದು ಆಲಿಂಗನವ ಕೊಡುತ್ತಾ ಮುಂಗೈ ಹಿಡಿದು ಮೋಹಿನಿ ಮುದ್ದೆ ಬಾರೆಂದು ಶೃಂಗಾರ ಹರ್ಮೆದಲಿ ಶೀಘ್ರದಲ್ಲಿ ಪೋಗೆ.
ಆದರೆ ಕೃತಿಯ ಅರ್ಥ ಯಾವಾಗಲೂ ಪರಿಮಿತವಾದದ್ದು. ಒಂದು ಶಬ್ದಕ್ಕೆ ಒಂದಕ್ಕಿಂತ ಹೆಚ್ಚು ಅರ್ಥಗಳಿರಬಹುದು. ಆದರೆ ಇಂತಹ ಶಬ್ದಗಳನ್ನು ಆಕಾರ ಉಪಯೋಗಿಸಿದಾಗ ಹುಟ್ಟುವ ಅರ್ಥಗಳು ಕೂಡ ಪರಿಮಿತವಾದವುಗಳು.
ಕುಡುತೆಗಂಗೆಳೆ ತಂಗಿ ಕೂಡುರೆ ಗದ್ದುಗೆ ಮೇಲೆ ಸಡಗರದಿ ನುಡಿಯಲೀಕ ಸತ್ಯಭಾಮ್ಯಾಗ.
ಆದರೆ ಕೃತಿಯದ್ದು ಕಾರ್ಯವಾದರೆ ಅದು ಹುಟ್ಟಿಸುವ ಅರ್ಥ ಅಪರಿಮಿತವೆಂದೇ ಹೇಳಬೇಕಾಗುತ್ತದೆ.
ಮಡದಿ ರುಕ್ಮಿಣಿಗೆ ಮಂಡೆಯನು ಬಾಗುತ್ತ ಕಡುಚಲ್ವೆ ಕುಳಿತಾಳು ಕಾಂತೆ ಗುಣವಂತೆ.
ಯಾಕೆಂದರೆ ಮೂಲದಲ್ಲಿ ಕಾರ್ಯವೆನ್ನುವುದು ಒಂದು ಸಂಜ್ಞೆಯಲ್ಲ, ಗೊತ್ತಿರುವ ಅರ್ಥವನ್ನು ಅದು ಸೂಚಿಸುವುದಿಲ್ಲ.
ಹೋಗಿ ಆಕೆ ಮನೆಯಲ್ಲಿ ಆಸನದ ಮೇಲೆ ಕೂತಿದ್ದಾಳೆ.
ಒಂದು ದೃಷ್ಟಿಯಿಂದ ಅದಕ್ಕೆ ಅರ್ಥವೇ ಇಲ್ಲ. ಒಬ್ಬ ಗ್ರಂಥಕರ್ತನ ಭಾವಸಂಸ್ಕಾರ, ಅವನ ಉದ್ದೇಶ, ಅವನ ಸುತ್ತಮುತ್ತಲಿನ ಲೋಕದ ಪರಿಸ್ಥಿತಿ ಮತ್ತು ಅವನು ಉಪಯೋಗಿಸಿದ ಭಾಷೆಯ ಅರ್ಥ ಸಂಸ್ಕಾರ ಇವೆಲ್ಲ ಕೂಡಿಕೊಂಡು ಒಂದು ಕೃತಿಯನ್ನು ಕಟ್ಟಿರುತ್ತವೆ.
ಕೂತ ಮೇಲೆ ರುಕ್ಮಿಣಿ ಆಕಿನ್ನ ಹೇಗೆ ಒಳಗೆ ಕರ್ಕೊಂಡು ಹೋದ್ಲು, ಆಕೆ ಹೆಂಗೆ ಉಪಚಾರ ಮಾಡಿದ್ಲು ಅಂತ ಪದ್ಯ ಹೇಳ್ತದೆ. ಹೋದ್ಮೇಲೆ ರುಕ್ಮಿಣಿ ಒಂದು ಮಾತನ್ನು ಹೇಳ್ತಾ ಇದ್ದಾಳೆ. ಇವರಿಬ್ಬರ ಮಿಲನವನ್ನು ಕೃಷ್ಣ ನೋಡ್ತಾ ಇದ್ದ.
ಕೃತಿಕಾರನ ಪ್ರತಿಭೆಯಿಂದಾಗಿ ಅದರಲ್ಲಿ ನವನವೋನ್ಮೇಷಣಶಾಲಿಯಾದ ಬೇರೆ ಅರ್ಥವೂ ಹುಟ್ಟಬಹುದು.
ನಾರಿಕೇಳೆ ಎನ್ನ ಅನಂಗಯ್ಯನ ಬಗೆ ವಾರಿಧಿಯ ಮೆ ನೆಲೆ ತಿಳಿಯುವುದೇ, ವಾರಿಜಾಸನಗಾರುಗೊಂಡಾನು ಅಹಂಕಾರದಲ್ಲಿ ಘನ ಬರುವುದೇ.
ಇವನ್ನೆಲ್ಲ ನಮ್ಮ ವಿಶಾಲವಾದ ಕಾವ್ಯಶಾಸ್ತ್ರ ಲೆಕ್ಕಕ್ಕೆ ತೆಗೆದುಕೊಂಡಿದೆ. ಆದರೆ ಕಾರ್ಯದ ಅರ್ಥವ್ಯಾಪ್ತಿ ಈ ಲೆಕ್ಕವನ್ನು ಮೀರಿದ್ದಾಗಿದೆ. ಹೆಚ್ಚೆಂದರೆ ಕಾರ್ಯವನ್ನು ಒಂದು ಲೀಲೆ ಎಂದೇ ಕರೆಯಬಹುದು.
ತೋರುವ ಜಗ ತೋಯಜಾಕ್ಷನು ಕಣ ಆರೊಡನೆ ನೀ ಗರ್ವಿಪೇ ಸಾರಾಸಾರ ವಿಚಾರ ತಿಳಿದು ನಿರಹಂಕಾರದಲ್ಲಿ ನೀ ಶೋಭಿಪೇ.
ಪಾರಿಜಾತದ ಸಂದರ್ಭದಲ್ಲಿ ಇದನ್ನು ಆಟವೆಂದು ಕರೆಯಬೇಕಾಗುತ್ತದೆ. ಆಟಕ್ಕೂ ನಿಯಮಗಳಿರುತ್ತವೆ. ಈ ನಿಯಮಗಳು ಆಟಕ್ಕೆ ಆಟದ ಸ್ವರೂಪವನ್ನು ತಂದುಕೊಡುತ್ತವೆ.
ನೀ ಹೆಂಗೆ ಶೋಭಿಸಬೇಕು ಅನ್ನೋದು ಹೇಳ್ತಾ ಇದ್ದಾಳೆ. ನೀ ಯಾರ ಜೋಡಿ ಹಠ ಮಾಡ್ತಾ ಇದ್ದಿ, ನಿನ್ನ ಛಲ ಯಾರ ಜೋಡಿ, ಜಗದೊಡೆಯವ, ಸಾರಾಸಾರ ವಿಚಾರ ಮಾಡು.
ಪಾರಿಜಾತದ ಆಟದ ಪ್ರಾರಂಭದಲ್ಲಿ ಗಣಪತಿಯನ್ನು ಕುರಿತು ಪ್ರಾರ್ಥನೆ ಇದೆ. ಕೊನೆಯಲ್ಲಿ ಒಂದು ಭರತವಾಕ್ಯವೂ ಇದೆ.
ಈ ಈ ಬದುಕಿಗೆ ಸೂಕ್ಷ್ಮವಾದ ವಿಚಾರಗಳನ್ನು ಕೃಷ್ಣ, ರುಕ್ಮಿಣಿ ಮತ್ತು ಸತ್ಯಭಾಮೆಯರ ಇವರೆಲ್ಲರ ಮಾತುಕತೆಯಲ್ಲಿ ನಮಗೆ ಗೊತ್ತಾಗ್ತಾ ಇದೆ.
ಆಟ ಪ್ರಾರಂಭವಾಗುವುದು ಗೊಲ್ಲತಿಯ ವೇಷದಿಂದ. ಈ ವೇಷಕ್ಕೂ ಮುಂದೆ ನಡೆಯುವ ಪಾರಿಜಾತದ ಕಥೆಗೂ ಏನೂ ಸಂಬಂಧವಿಲ್ಲ. ಆದರೆ ಗೊಲ್ಲತಿಯ ವೇಷವಿರದಿದ್ದರೆ ಅದು ಆಟವಾಗುವುದಿಲ್ಲ.
ಇಲ್ಲೇ ಅವರಿಬ್ಬರನ್ನು ನೋಡ್ತಾ ಇದ್ದ ಅಂಥೇಳಿ ಕೃಷ್ಣ ಪ್ರಕಟ ಆಗ್ತಾನೆ.
ಬಹಳ ಮುಖ್ಯವಾದಂಥದ್ದು.
ಅವಾಗ ಅವಾಗ ಕೃಷ್ಣ ಬಂದ ಅಂತನ್ನೋ ಒಂದು ಪದ್ಯವನ್ನು ನಮ್ಮ
ಕುಲಗೋಡು ತಮ್ಮಣ್ಣ ಅದನ್ನು ತಂದ ಅಂತ ನಾನು ಹಿಂದೆ ಹೇಳಿದ್ದೆ. ಇಂಥ ಎಲ್ಲ ನಿಯಮಗಳನ್ನು ಪಾಲಿಸುತ್ತಲೇ ಆಟದ ಅರ್ಥ ಈ ನಿಯಮಗಳಿಂದ ತಪ್ಪಿಸಿಕೊಂಡಿರುತ್ತದೆ.
ದಾಸರ ದೇವ ಬಂದ, ನಮ್ಮ ಸ್ವಾಮಿ ಬಂದ ಅನ್ನುವಾಗಿರ್ಬೋದು. ಉದ್ಯೋಗ ಪರ್ವದಲ್ಲಿ ಕೃಷ್ಣ ಅಲ್ಲಿ ಸಂಧಾನಕ್ಕೆ ಹೋದಂಥ ಪದ್ಯದಲ್ಲಿ ಬಂದ ಬಂದ ಅಂತ ಹೇಳ್ತಕ್ಕಂಥ ಪದ್ಯ.
ಆಟದ ಕಥಾನಕದಲ್ಲಿಯೂ ಕೊರವಂಜಿಯಂತಹ ಪ್ರಸಂಗಗಳು ತಮ್ಮ ಆಟವನ್ನು ಆಡಿ ಹೋಗುತ್ತವೆ. ಕೊರವಂಜಿಯ ವೇಷಕ್ಕಾಗಿ ಪ್ರೇಕ್ಷಕರು ತುದಿಗಾಲಲ್ಲಿ ನಿಂತು ಕಾಯುತ್ತಿರುತ್ತಾರೆ.
ಹಾಗೆ ಇಲ್ಲಿ ಕೃಷ್ಣ ಬಂದ ಅಂತನ್ನೋದನ್ನು ನಾ ಮೂರು ನುಡಿಯ ಒಂದು ಪದ್ಯ ಪಲ್ಲವನ್ನು ಹಿಡಿತು ನಾಲ್ಕು ನುಡಿ ಹಾಕ.
ವಾಸ್ತವವಾಗಿ ಕೊರವಂಜಿ ಮತ್ತು ರಾಧಾನಾಟದ ಚಿಮಣ ಇವರ ಕಲಾತ್ಮಕ ಸತ್ತೆಯಲ್ಲಿ ವ್ಯತ್ಯಾಸವೇ ಇಲ್ಲ.
ಸ್ವಾಮಿ ಬಂದ ಮೇಘಶ್ಯಾಮ ಬಂದ ಭಾಮಿ ರುಕ್ಮಿಣಿ ಕೂಡೋ ಪ್ರೇಮ ನೋಡಲಿಕೆ.
ಪಾರಿಜಾತದ ಆಟದಲ್ಲಿ ಕೃಷ್ಣನಿಗೆ ವೇಷಭೂಷಣಗಳಿರುತ್ತವೆ. ಆದರೆ ದೂತ ಮಾತ್ರ ಸಾಮಾನ್ಯ ಹಳ್ಳಿಗನ ವೇಷದಲ್ಲಿ ಇರುತ್ತಾನೆ.
ಸ್ವಾಮಿ ಬಂದ ಮೇಘಶ್ಯಾಮ ಬಂದ ಭಾಮಿ ರುಕ್ಮಿಣಿ ಕೂಡೋ ಪ್ರೇಮ ನೋಡಲಿಕೆ.
ಈ ಪಾರಿಜಾತದ ಆಟದಲ್ಲಿ ಇನ್ನೂ ಕೆಲವು ಮುಖ್ಯವಾದಂಥ ಮಾತುಗಳನ್ನು ಕುರ್ತಕೋಟಿಯವರಲ್ಲಿ ಹೇಳಿದ್ದಾರೆ.
ವಾರಿಜಾಕ್ಷನು ಬಂದ ವಾರಿಧಿ ಶಯನ ಬಂದ ಮಾರನಯ್ಯನು ಬಂದ ಮಾಧವನು ಬಂದ ಮಂಗಳ ಮಹಿಮ ಬಂದ ಮಾಯಾದೂರನು ಬಂದ ರಂಗನಾಥನು ಬಂದ ಸುರರಾಯನು ಬಂದ
ಇಲ್ಲೇ ಕೊನೆಗೆ ಹೇಳಬೇಕಾದಂಥದ್ದೇನು ಅಂತಂದರೆ,
ಮುದ್ದು ಕೃಷ್ಣನು ಬಂದ ಮುನಿಜನ ಪ್ರಿಯ ಬಂದ ಶುದ್ಧಿ ಸತ್ವದ ಅನಿರುದ್ಧ ಬಂದ.
ಕೃಷ್ಣನಿಗೂ ಮತ್ತು ಕೊರವಂಜಿಗೂ ಏನು ಸಂಬಂಧ ಅಂತ. ಈ
ಶಿರಗುಪ್ಪಿ ಸದಾಶಿವಪ್ಪನ ಪದ್ಯ ರಂಗನಾಥನು ಬಂದ ಅಂತ ಒಂದು ಸಾಲನ್ನು ಹಾಕಿದ್ದಾರೆ.
ನಮ್ಮ ಸಾಮಾಜಿಕ ಜನ ಇದರ ಬಗ್ಗೆ ಪೇಚಾಡ್ತಾ ಇರ್ತದೆ, ಕೃಷ್ಣನಿಗೂ ಮತ್ತು ಕೊರವಂಜಿಗೂ ಸಂಬಂಧ ಏನದ ಅಂತಿಕೊಂಡೆ. ಆದರೆ ನಮ್ಮ ಈ ಜನಪದದ ಪ್ರೇಕ್ಷಕರೇ ಇದ್ದಾರಲ್ಲ, ಗ್ರಾಮೀಣ ನಮ್ಮ ಪ್ರೇಕ್ಷಕರು ಅದರ ಬಗ್ಗೆ ತಲೆನೇ ಕೆಡಿಸೋದಿಲ್ಲ.
ಒಂದು ಶ್ಲೋಕ. ನಾರೇರಿಬ್ಬರು, ಇಲ್ಲಿ ನೋಡ್ರಿ ಮಜಾ ಇದೆ ಇದು. ಅದನ್ನು ಕೃಷ್ಣ ನೋಡಿದ ಮೇಲೆ ಬಂದದ್ದನ್ನು ಹೇಳಿದ ಮೇಲೆ ಇವರಿಬ್ಬರೂ ಕೂಡಿ ಆತನಿಗೆ ಶರಣ ಹೋಗ್ತಾ ಇದ್ದಾರೆ.
ಅವ ಕೃಷ್ಣ ಹೋಗಿ ಕೊರವಂಜಿ ಆದ ಅಂತಂದರೆ ಅದನ್ನು ಸುಲಭವಾಗಿ ಒಪ್ಪಿಕೊಂಡು ಆಟವನ್ನು ನೋಡ್ತಕ್ಕಂಥ ಒಂದು ದೃಷ್ಟಿ ಅವರದಾಗಿರ್ತದೆ.
ನಾರೇರಿಬ್ಬರು ಇಬ್ಬರು ನಾಥನ ಅಂಘ್ರಿಗೆರಗಿ ಪೂರೈಸಿ ದಿವ್ಯಾಸನ ಸ್ವಾರಸ್ಯದಲ್ಲಿ ಸಮತಿ ಮತ್ಸರವನ್ನು ತೊರೆದು ಸರ್ವೇಶನ ಮೋರೆ ನೋಡುತ್ತ ಮೋಹ ಬೆರೆಸಿ ನುಡಿಯೇ ಈ ರಮ್ಯವನು ನೋಡುತ್ತ ನೀರಜಾಕ್ಷ ಅನೇಕ ಸಂಭ್ರಮದಲ್ಲಿ ನಿಜವಾತು ತೋರ್ಯಾಡುತ್ತಾ.
ಇಲ್ಲೇ ಬಹಳ ಮುಖ್ಯವಾದಂಥ ಒಂದು ಸೂಕ್ಷ್ಮ ವಿಚಾರವನ್ನು ಹೇಳ್ತಾರೆ ಇಲ್ಲಿ. ಈ ಬಿಳಿಗಿರಿ ರಂಗ ಸೋಲಿಗರ ಹೆಣ್ಣನ್ನು ಮದುವೆ ಆಗ್ತಾನೆ. ಅಲ್ಲಿಯ ನಮ್ಮ ಬಿಳಿಗಿರಿ ರಂಗನಾಥನ ಬೆಟ್ಟದಲ್ಲಿ ನಡೆಯತಕ್ಕಂಥ ಒಂದು ಪ್ರಕ್ರಿಯೆಯನ್ನು ತೆಗೆದುಕೊಂಡು ಬಂದು ಕುರ್ತಕೋಟಿಯವರು
ಇದು ನಿಜ ಆತು. ಇದು ಯಾವುದು ಅವನಿಗೆ ಬೇಕಾಗಿತ್ತೋ ಅದು ಆಗಿ ಹೋಗ್ಬಿಡ್ತು. ಅವ ಕೃಷ್ಣ ಸತ್ಯಭಾಮೆಗೆ ಹೇಳ್ತಾ ಇದ್ದಾನೆ, ಮೊದಲಿಗೆ ಈ ಬುದ್ಧಿ ಮೋಳೆ ದೋರದಾಯಿತೆ ಸತ್ಯಭಾಮೆ ನಿನ್ನ ಕದನ ಕಂಜಿದನಲ್ಲೇ ಕಾಂತೆ ಶಿರೋಮಣೆ ಸತ್ಯಭಾಮೆ.
ಇದನ್ನು ಒಂದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವುಳ್ಳ ಘಟನೆ ಅಂತ ಹೇಳ್ತಾರೆ. ಯಾವುದಂತಂದರೆ ಕೃಷ್ಣ ಮತ್ತು ಕುರವಂಜಿಯರ ಪಾತ್ರದ ನಡುವಿನ ಒಂದು ಅಂತರ್ ಸಂಬಂಧವನ್ನು. ಈ ರೀತಿಯಾಗಿ ಈ ಕೃಷ್ಣ ಪಾರಿಜಾತದ ಆಟ ಬೆಳೀತದೆ.
ನನ್ನ ಈ ಸ್ನೇಹ ಎರಡು ಮಾಡಲಿ ಬೇಡ ಸತ್ಯಭಾಮೆ, ರನ್ಯ ರುಕ್ಮಿಣಿಯೊಳು ರಂಜಿಸು ಧರೆಯೊಳು ಸತ್ಯಭಾಮೆ.
ಇದು ಜನರಿಂದ, ಜನರ ಮಧ್ಯದಲ್ಲಿಯೇ ಜನರಿಗಾಗೇ ಇರ್ತಕ್ಕಂಥ ಒಂದು ಆಟ ಅಂತಕೊಂಡು ಹೇಳಿ
ಎರಡು ಕಡೆಗೆ ಸಿಲ್ಕಿ ಎರವು ದೋರಿತು ಮನ ಸತ್ಯಭಾಮೆ, ಹರುಷವಾಯಿತು ಇಂದು ಹರಿಣಾಕ್ಷಿ ಸುಖವಾಳು ಸತ್ಯಭಾಮೆ.
ಈ ಕೃಷ್ಣ ಪಾರಿಜಾತದ ಬಗ್ಗೆ ಕುರ್ತಕೋಟಿಯವರು ಹೇಳ್ತಕ್ಕಂಥ ಮಾತು. ಇದರ ಜೊತೆಗೆ ಅವರು ಈ ಪಾರಿಜಾತದಲ್ಲೇ ಬರ್ತಕ್ಕಂಥ ಪಗಡಿ ಆಟವನ್ನು ಕುರಿತು ಒಂದೆರಡು ಮಾತುಗಳನ್ನು ಹೇಳ್ತಾರೆ.
ಪಿರಿಯಳ ಮಾತಿಗೆ ಪೆಡಸು ಮಾಡಲಿ ಬೇಡ ಸತ್ಯಭಾಮೆ, ಕಿರಿಯತನದಿ ಬಾಳೆ ಕಿಂಚಿತ್ತು ಕಡಿಮಿಲ್ಲ ಸತ್ಯಭಾಮೆ.
ಆಟವೆಂದರೆ ಅಭಾವದ ಸತ್ಯ, ಅದನ್ನು ತುಂಬಿಕೊಳ್ಳಲೆಂದೇ ಇರುವ ಅಭಾವ ಇದಾಗಿದೆ.
ಯಾವುದಕ್ಕೂ ಕಡಿಮಿಲ್ಲ. ಈಕೆ ಹಿರಿಯವಳು, ನೀನು ಕಿರಿಯವಳು, ನೀವಿಬ್ಬರೂ ಒಂದಾಗೋದನ್ನೇ ನೋಡಬೇಕು ಅಂತನ್ನೋದು ನನ್ನ ಅಭೀಪ್ಸೆ ಇತ್ತು, ಅದು ಆಯಿತು, ಸಂತೋಷ ಆಯಿತು ಅಂತನ್ನೋದನ್ನು ಕೃಷ್ಣ ಈ ಪದ್ಯದಲ್ಲಿ ವ್ಯಕ್ತಪಡಿಸಿದ್ದಾನೆ.
ಆಟದಲ್ಲಿ ಯಾವುದೂ ನಿಶ್ಚಿತವಲ್ಲ. ಒಮ್ಮೆ ತೂರಿದ ಕವಡೆಗಳ ಗರ ಇಪ್ಪತ್ತೈದೂ ಆಗಬಹುದು, ಇನ್ನೊಮ್ಮೆ ಆರೂ ಆಗಬಹುದು. ಆದರೆ ಈ ಗರಗಳು ಯಾವುವು ಕವಡೆಗಳಿಗೆ ಲೆತ್ತಗಳಿಗೆ ಅಂಟಿಕೊಂಡು ಬರುವುದಿಲ್ಲ.
ಈ ಪದ್ಯದೊಂದಿಗೆ ಇವತ್ತಿನ ಮಾತುಕತೆ ಮುಕ್ತಾಯ ಮಾಡೋಣಂತ.
ಒಂದು ಆಟ ಮುಗಿದ ಮೇಲೆ ಮುಂದಿನ ಆಟಕ್ಕೆ ಮನಸ್ಸನ್ನು ಪೂರ್ತಿಯಾಗಿ ತೆರವು ಮಾಡಿಕೊಳ್ಳಬೇಕು.
ನಾಳೆ ಮತ್ತೆ ಭೇಟಿಯಾಗೋಣ.
ಬಹಳ ಮುಖ್ಯವಾದಂಥ ಮಾತು. ನಾನು ನಾವು ಹಿಂದಿನ ಕೆಲವು ಕಂತು.